ನಾನು ನಲವತ್ತು ಆಕುಳಗಳಿಗೆ ಉಳ್ಸಾ ಕೆಲಸ ಮಾಡೀನಿ ಭವಿಕ್ಯರತನ ಆಕುಳಗಳಿಗೆ ನಂದಿಗಳಿಗೆ ಉಳಿಸತಕ್ಕಂಥ ಕೆಲಸ ನಾನು ಮಾಡ್ತೀನಿ ಹಾಗಾಗಿ ಬರ್ತಕ್ಕಂಥ ಹನ್ನೊಂದನೇ ತಾರೀಕಿಗೆ ಅಧಿವೇಶನ ಪ್ರಾರಂಭದ ಇವತ್ತ ಇವರು ಇಲ್ಲಿ ನಮ್ಮ ಎಸ್ ಪಿ ಅವರು ನಮ್ಮ ಸ್ವತಂತ್ರ ಅಭ್ಯರ್ಥಿ ಆರ್ಭಟ ಅದನ್ನ ನಾನು ಸಂಪೂರ್ಣವಾಗಿ ಬರ್ತಕ್ಕಂಥ ಅಧಿವೇಶನದಲ್ಲಿ ನಾನು ಪ್ರಸ್ತಾಪ ಮಾಡಿ ಯಾರು ತಪ್ಪು ಮಾಡ್ತಾರ ಯಾರು ತಪ್ಪಿಸ್ತಾರ ಇಡೀ ಸಮಾಜಕ್ಕೆ ಗೊತ್ತಾಗಬೇಕು ಯಾಕೆ ನಾ ಗೋಡೆ ಮಧ್ಯದೊಳದ ನನ್ನ ನಾ ಏನು ಅವ್ರ ಅವ್ರಂಗೆ ಐವತ್ತು ಸಾವಿರ ಕೋಟಿ ಆಸ್ತಿ ಮಾಡ್ಕೊಂಡಿನ ಆಸ್ತಿ ಮಾಡ್ಕೊಂಡಿನ ನಾನು ಆರು ಸಾವಿರ ಕೋಟಿ ಕೆರೆ ಮನೆಯೊಳಗಿರ್ತೀನಿ ನಾನು ಮುನ್ನೂರು ಕೋಟಿ ಸದಾಶಿವನಗರ ಬಂಗ್ಲೆದೊಳಗಿರಲ್ಲ ನಾನು ಜನ ನೋಡ್ತಾರ ಹೇಳ್ರಿ ನೀವು ಜನರಾದ್ರೂ ಉತ್ತರ ಕೊಡ್ರಿ ಯಾಕೆ ಮುಂಚೆ ಓಪನ್ ಇರಲ್ಲ ನಮ್ದು ನಮ್ದು ವೈಟ್ ಪೇಜ್ ಇದ್ದಂಗೆ ಲೈಫ್ ನಮಗೆ ನಮ್ಗೆ ಏನು ಮುಚ್ಚಿರ್ತಕ್ಕಂಥ ಅವಶ್ಯಕತೆ ಇಲ್ಲ ನಮಗೆ ನೋವಾಗ್ತದೆ ನಾನು ಶಾಸಕ ಅಲ್ಲ ತೊಂಬತ್ ಮೂರು ಸಾವಿರ ಜನ ನನಗೆ ಓಟ್ ಹಾಕ್ಯಾರ ಇವತ್ತು ಪೊಲೀಸರು ಅವರಿಗೆ ಎಸ್ಕೋರ್ಟ್ ಕೊಡ್ತಾರೆ ಪೊಲೀಸರು ಅವ್ರ ಹಿಂದೆ ಅಧಿಕಾರಿಗಳು ಅವ್ರ ಹಿಂದೆ ಅವ್ರ ಶಾಸಕನಾ ನೂರಕ್ಕೂ ನೂರಷ್ಟೇ ನಾನೇನು ಗೋವುಗಳನ್ನು ಉಳಿಸ್ತಕ್ಕಂಥ ಕೆಲಸ ಅವ್ರಿಗೆ ಕಣ್ಣಿಂದ ನೋಡ್ಲಿಕ್ಕೆ ಆಗ್ತಾ ಇಲ್ಲ ಆ ರೀತಿ ಅವ್ರ ಪ್ರಭಾವ ಬೆಳೆಸಿ ಅವ್ರ ತಂದೆಯವ್ರ ಮುಖ್ಯಮಂತ್ರಿ ಆಗಿದ್ದರು ಅವ್ರ ಸಹೋದರ ಕೆ ಕೆ ಆಡಿ ಬಿ ಚೇರ್ಮನ್ರು ಪ್ರತಿಯೊಂದ್ರೊಳಗೆ ಅವ್ರು ತೊಂದರೆ ಕೊಡ್ತಾರೆ ಪ್ರತಿಯೊಂದು ಕೆಲಸದ ಮೇಲೆ ಕಂಪ್ಲೇಂಟ್ ಮಾಡಿಸ್ತಾರೆ ಅರೆ ನೀನು ತಾಕತ್ತಿದ್ರೆ ಹೋಗಪ್ಪ ಜೇವರ್ಗಿದೊಳಗೆ ಎಷ್ಟು ಕೆಲಸ ಮಾಡ್ರಿ ನೋಡಿರಿ ನೀವು ನಿಮ್ಮ ಹಿಂದೆ ಯಾರು ಒಡೆಯಡೋರು ಹೊಲ ಮಾಡ್ಕೊಂಡು ಸತ್ಯನಾಸ ಆಗ್ಯಾರ ಇವ್ರ ಜೊತೆ ನಲ್ವತ್ತು ವರ್ಷ ಯಾರು ಒಡ್ಯಾಡಲ್ಲ ಒಬ್ರಿಗೂ ಹೊಲ ಇಲ್ಲ ನೂರು ಎಕರ್ ದೀಡ್ಶ ಎಕರ್ ಇದ್ದವ್ರಿಗೆ ಐದು ಎಕರ್ ಹೊಲ ಇಲ್ಲ ಅವ್ರಿಗೆ ಹಾಕೋಲಕ್ಕೆ ನೆರವು ಸೇಟೋ ಹಂಗಿಲ್ಲ ಇವ್ರಿಗೆ ಹಿಂದೆ ಓಡಾಡ್ದವ್ರಿ ಮತ್ತೆ ಬೀದರ್ ಜನರಿಗೆ ಹುಚ್ಚು ಮಾಡ್ಬೇಕಂತ ಬಂದಾರೆ ಇವರು ನಾನು ಹೇಳೀನಿ ನೂರಕ್ಕೂ ನೂರು ನನಗೆ ವಿಶ್ವಾಸ ಅದ ಬೀದರ್ ಜಿಲ್ಲೆ ಜನರಿಗೆ ಬಸವ ಕಲ್ಯಾಣ ಜನರಿಗೆ ಯಾವುದೇ ಕಾರಣಕ್ಕೆ ಇವ್ರು ದಿಶಾ ಮಾಡೋಕ್ಕಾಗಲ್ಲ ಇವ್ರು ಏನು ಹರ ಅನ್ನೋದು ಇವತ್ತು ಅವರು ನನ್ನ ಮೇಲೆ ಫೈರ್ ಮಾಡಿ ಆರ್ ಮಾಡಿ ನನ್ನ ಮನೆಗೆ ಬಂದಿರೋ ಈಗ ಹದಿನೈದು ದಿವ್ಸ ಎಂಟು ದಿವಸ ಹಿಂದೆ ಫೈರ್ ಮಾಡ್ರು ಏನಂತ ಅದು ಆಗಿದ್ದು ಏನಂತ ಅದು ನಾನು ಅಲ್ಲಿ ಹೋಗಿ ಪ್ರಚೋದನೆ ಕಾರ್ಯಲ್ಲಿ ಮುಸ್ಲಿಮರ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ನಾನು ಮಾಡಿದ್ದೆ ಹೋಗ್ಬಾರ್ದ ಉಸತ್ತಪ್ಪ ಹುಸತ್ತಪ್ಪ ಏನಪ್ಪ ಎಂದು ನೀನು ಆಕ್ಕಳ ಹಾಲ ವಿಜಯ್ ಸಿಂಗ್ ಹೇಳು ನಾನು ಆಕಳ ಹಾಲು ಕುಡ್ದಿಲ್ಲ ಅಂತೇಳಿ ಒಂದು ಕೆಲಸ ಮಾಡು ನೀನೇ ಒಂದು ಕಸಾಯಿ ಖಾನಿ ತೆಗಿ ನೀವೊಂದು ನಿಲ್ಕಂಠ್ ರಾಟೋಡ ಒಂದು ಎರಡರಡು ಕಸಾಯ್ ಖಾನಿ ತೆಗೀರಿ ನೀವು ನೀನೇ ಖಟಕರ ಅದ್ರ ಬಗ್ಗೆ ನಾನು ವಿಶೇಷವಾಗಿ ಮತ್ತೊಂದು ಸಲ ಈಗ ಈಗಾಗಲೇ ನಾನು ಎಸ್ ಪಿ ಅವ್ರ ಜೊತೆ ಚರ್ಚೆ ಮಾಡಿ ನನ್ನ ವರ್ಷ ನನ್ಗೆ ಈಗ ಐವತ್ತು ನನ್ನ ಕಡೆ ಪಾಸ್ಪೋರ್ಟ್ ಇಲ್ಲ ನನ್ನ ವಯಸ್ಸು ಐವತ್ತು ತಾವು ನೋಡ್ತೀರಿ ಇಪ್ಪತ್ತು ವರ್ಷದ ಹುಡುಗರು ಅಮೆರಿಕಾದಲ್ಲಿ ಎಲ್ಲೆಲ್ಲೋ ಹೋಗಿ ಬರ್ತಾವೆ ನನ್ನ ವರ್ಷ ಐವತ್ತು ಇವತ್ತಿಗೆ ಬಿ ನನ್ನ ಪಾಸ್ಪೋರ್ಟ್ ಇಲ್ಲ ನನ್ನ ಎಲ್ಲ ಶಾಸಕ ಮಿತ್ರರು ನೀನು ಪಾಸ್ಪೋರ್ಟ್ ತಗೋ ಅಂತ ಹೇಳಿ ಪಾಸ್ಪೋರ್ಟ್ ಅಪ್ಲೈ ಮಾಡಿದ್ರು ನನಗೆ ಎಸ್ ಪಿ ಅವ್ರು ಏನು ಹೇಳ್ತಾರೆ ನೀನು ಪಾಸ್ಪೋರ್ಟ್ ಕೊಡ್ಲಿಕ್ಕೆ ಬರಲ್ಲ ರೌಡಿ ಉಡೀಸಿತ್ರ ನನ್ನ ಮೇಲೆ ಯಾವೇ ಕ್ರಿಮಿನಲ್ ಅಫೆನ್ಸ್ ಅವಣ ಏನೂ ಇಲ್ಲ ನಾನು ನಾವು ರೈತನ ಮಗ ನಾನು ನನ್ನ ಮೇಲೆ ಎರಡು ಕೇಸ ಆ ಆಕಳು ಉಳಿಸಕ್ಕೆ ಹೋಗಿಸಲಿಕ್ಕೆ ನನ್ನ ಮೇಲೆ ಎರಡು ಕೇಸ್ ಬೇರೆ ಏನೂ ಕೇಸ ಇಲ್ಲ ನನ್ನ ಜೀವನದೊಳಗೆ ಗೊತ್ತಿಲ್ಲ ಇವ್ರಂಗೆ ಜನರಿಗೆ ಮೋಸ್ ಮಾಡಿ ಸಾವಿರಾರು ಕೋಟಿ ಗಳಿಸಿದ್ದು ಸದಾಶಿವನಗರದಾಗ ಐಷಾರ್ಮಿ ಬಂಗ್ಲಾಳಿಗೆ ಇರೋದು ನನಗೆ ಗೊತ್ತೇ ಇಲ್ಲ ನಮ್ಮಂಥ ಒಬ್ಬ ಬಡವರು ಮಕ್ಕಳು ಶಾಸಕರಾಗಿದ್ದು ಇವ್ರು ಹೆಂಗೆ ಅರವತ್ತು ವರ್ಷ ಅವ್ರು ಇರಲ್ಲ ಮುಂದೆ ಅರವತ್ತು ವರ್ಷ ಅವರೇ ಇರಬೇಕು ನಾವು ಗಳೇನೇ ಹೊಡಿಬೇಕು ಇವ್ರಿಗೆ ನಾವು ಸಲ್ಯೂಟ್ ಮಾಡ್ಕೋತೇ ಇರಬೇಕು ಇವರೇ ದೊಡ್ಡವ್ರು ಅನ್ನಬೇಕು ಅದು ನೋವು ಅದವರಿಗೆ ಒಬ್ಬ ಗಳೆ ಹೊಡಿಯೋನ ಮಗ ನಮಗೆ ಸೋಲ್ಸು ಅಂತಕ್ಕಂಥ ನೋವಿನಿಂದ ಈ ರೀತಿ ಕೆಟ್ಟ ಕೆಲಸ ಮಾಡ್ಲತ್ತಾರ ನನಗೆ ಭರವಸೆದ ನೂರಕ್ಕೆ ನೂರು ಆ ಆಕುಳಿಗಳ ಶಾಪ್ ವಿಜಯ್ ಸಿಂಗಕ್ಕೆ ತಪ್ಪಲೇಬೇಕು ಆ ಗೋವಿನ ಮೇಲೆ ಏನರ ಸತ್ಯ ಇತ್ತು ಅಂದ್ರೆ ನೀಲ್ಕಂಠ ಆಟೋಳಕ್ಕೆ ತಪ್ಪಲೇಬೇಕು ಬರ್ತಾರೆ ಅವರು ರಾಜಕಾರಣದೊಳಗೆ ಮುಂದೆ ಜನ ಉತ್ತರ ಕೊಡ್ತಾರೆ ಇದು ಇಡೀ ಜನರಾದ್ರೂ ಹೇಳ್ತೀನಿ ನಾನು ಅವ್ರು ನನ್ನ ಮೇಲೆ ಎಫ್ಐಆರ್ ಮಾಡ್ರಂತೇಳಿ ನಿಮ್ಮ ನಿಮ್ಮನ್ನು ಸೇರಿ ಎಷ್ಟು ಜನರ ಮೇಲೆ ಆಗಿದೆ ನನ್ನನ್ನು ಸೇರಿ ನಾಲ್ಕು ಜನರ ಮೇಲೆ ಎಫ್ ಐ ನನ್ನ ಜೊತೆ ಅವತ್ತು ಆ ಕಟಗಿರ್ ಗಲ್ಲಿ ಯಾರು ಬಂದಿರು ನಮಗೆಲ್ಲರಿಗೂ ಸೇರಿ ಎಫ್ ಐ ಆರ್ ಇತನ ಇದು ಮನಸ್ಸೇ ತೋನ ಇದು ಇದೇ ಸರ್ಕಾರ ಹಿಂಗೆ ನೂರು ವರ್ಷ ಇರ್ತದ ನೋವಾಗಲ್ಲ ನಮಗೂ ನಾವು ನಾವೇನಾದ್ರು ತಪ್ಪು ಮಾಡಿದೇವ ಅಥವಾ ಯಾರಿಗಾರ ಪಾರ್ಲಿಮೆಂಟ್ರಿ ವರ್ಡದಾಗ ಮಾತಾಡಿದೆವಾ ಅಥವಾ ವಿಜಯ್ ಸಿಂಗ್ ನಾವೇನು ಪಾರ್ಲಿಮೆಂಟ್ರಿ ವರ್ಡ್ದಾಗ ಮಾತಾಡಿದೆವಾ ಏನೂ ಇಲ್ಲ ನೀಲ್ಕಂಠ್ ರಾಠೋಡ್ ಅನ್ನೋ ತಗೊಂಡು ನನ್ನ ಮೇಲೆ ಹೆಸರ್ ಮಾಡ್ಸನ್ ಆಕುಳುಗಳು ಉಡ್ಸತ್ತಪ್ಪ ಒಂದು ಕೆಲಸ ಮಾಡ್ರಪ್ಪ ಈ ಕಸಾಯಿ ಖಾನೆಗಳು ನೀವೇ ತೆಗೆದು ಬಿಡ್ರಿ ಹಾಕಿರಿ ವಿಜಯ್ ಸಿಂಗ್ ಕಸಾಯಿ ಖಾನೆ ಅಂಥೇಳಿ ನೀಲ್ಕಂ ರಾಠೋಡ್ ಕಸಾಯಿ ಖಾನೆ ಹೇಳಿ ಬೋರ್ಡ್ ಹಾಕ್ರಿ ಕಡಿ ಆಕಳುಗಳಿಗೆ ತೊಳಗೆ ನಿಮ್ಮ ಸರ್ಕಾರ ಅದಲ್ಲ ಎಸ್ ಪಿ ನಿಮ್ಮ ಕೈದೊಳಗೆ ಪೊಲೀಸರು ನಿಮ್ಮ ಕೈದೊಳಗೆ ಆಫೀಸರ್ಗಳು ನಿಮ್ಮ ಕೈದೊಳಗೆ ಅದಕ್ಕೆ ಮನ್ಮನೆ ಮಾಡತ್ತೀರಿ ನೀವು ರೊಕ್ಕ ಕಮ್ಮಿಲ್ಲ ನಿಮ್ಮ ತಂದೆ ಐವತ್ತು ಸಾವಿರ ಹೋಗ್ಯಾನ ನೀ ನೀವೆಲ್ಲರೂ ಗೆಳೆ ಹೊಡೆದಿದೀವಿ ಹೊರದಾಗ ನಿನ್ಗೆ ಗೊತ್ತದ ನಿನ್ಗೆಲ್ಲರೇ ಕರೆ ನೀ ಕಣ್ಣಾರೆ ನೋಡಿದಿ ನೋಡಿಲ್ಲ ನೀನು ನಿನಗೆ ಹಾಲ ಆಕಳು ಮಲೆಯಂದು ಬರ್ತಾವಂತ ಗೊತ್ತಿಲ್ಲ ನಿನಗೆ ಡೈರಿ ಕುಡ್ದವಿದ್ದಿ ನೀನು ನಿನಗೇನು ಗೊತ್ತಿರ್ತಪ್ಪ ನೋವು ಆಕಳು ಗೋತದ್ರಿಂದ ಆಕಳ ಮೂತ್ರದಿಂದ ನಾವು ಮೊತ್ತಿ ತಗೊಂಡಿದ್ದೇವೆ ನಮಗೆ ಗೊತ್ತದ ಅದು ಆಕಳು ಅಂತಕ್ಕಂಥದ್ದು ಏನು ಆ ಆಕಳು ಪವಿತ್ರತೆ ನಿನಗೆ ಗೊತ್ತಿಲ್ಲ ಅದಕ್ಕಾಗಿ ನನ್ನ ಮೇಲೆ ಫೈರ್ ಮಾಡಿಸಿದ್ ನೀನು ಇಡೀ ಸಮಾಜದ ಅವ ಏನು ಕೆಟ್ಟ ಮನುಷ್ಯನ ಅಂತಕ್ಕಂಥದ್ದು ಗೋವುಗಳ ವಿರೋಧಿ ಗೋಗಳಿಗೆ ಉಳಿಸ್ತಕ್ಕಂಥವ್ರ ಮೇಲೆ ಎಫ್ ಐ ಆರ್ ಮಾಡ್ತಾರೆ ಅಂತಕ್ಕಂಥ ನಾನು ಇಡೀ ಸಮಾಜದ ಬಯಲು ಮಾಡ್ತೀನಿ ಏನಾದರೂ ಪ್ರತಿಯೊಂದು ಕೆಲಸದೊಳಗೆ ಪ್ರತಿಯೊಂದು ಕೆಲಸದೊಳಗೆ ಕಂಪ್ಲೇಂಟ್ ಮಾಡೋದು ಯಾರಿಗಾರೇ ಮುಂದೆ ಮಾಡೋದು ಕಂಪ್ಲೇಂಟ್ ಮಾಡೋದು ತೊಂದರೆ ಕೊಡೋದು ಅದಕ್ಕಾಗಿ ನನಗೆ ಯಾವ ರೀತಿ ಅನ್ಯಾಯ ಆಗ್ಯದ ಅಂತಕ್ಕಂಥದ್ರ ಬಗ್ಗೆ ನಾನು ಬರ್ತಕ್ಕಂಥ ಅಧಿವೇಶನದೊಳಗೆ ಯಾವ ರೀತಿ ಕೆಡಿ ಕೆ ಡಿ ಪಿ ಸಭೆಯಲ್ಲಿ ನಾನು ಕುಲಂಕುಷವಾಗಿ ಮಾತಾಡಿಲ್ಲ ನಾನು ಹೋಮ್ ಮಿನಿಸ್ಟರ್ ಬಲ್ಲೂ ಹೋಗಿ ನಾನು ಕಂಪ್ಲೇಂಟ್ ಕೊಡ್ತೀನಿ ಮುಖ್ಯಮಂತ್ರಿ ಬಲ್ ಹೋಗಿ ಕಾಂಪ್ ನಾನು ಕೇಳ್ತೀನಿ ಮುಖ್ಯಮಂತ್ರಿಗಳಿಗೆ ಸರ್ ನಾನು ಬಸವ ಕಲ್ಯಾಣ ಶಾಸಕ ಇದ್ದೀನಿ ಇಲ್ಲ ನಾನು ನೀವು ಶಾಸಕ ಅಂತ ಒಪ್ಕೊಂಡಿರಲಿಲ್ಲ ಅಂತೇಳಿ ನಾನು ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ ಹಾಗಾಗಿ ನನಗೆ ಸರ್ಕಾರದ ಮೇಲೆ ನೂರಕ್ಕೆ ನೂರು ನನಗೆ ನ್ಯಾಯ ಒದಿಸ್ಕೊಡ್ತಾನಂತಕ್ಕಂಥ ಭರವಸೆ ಇದೆ ಧನ್ಯವಾದ ಮುಂದಿನ ಹೋರಾಟ ಹೆಂಗಿರುತ್ತೆ ಸರ್ ನಿಮ್ಗೆ